ಗುಡ್ ಮಾರ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ? ನಾನು ಅಂತೂ ಸೂಪರ್ ಆಗಿದ್ದೇನೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನನ್ನದೊಂದು ಫೇವ್ರೆಟ್ ಪ್ಲೇಸಿಗೆ ಹೋಗ್ತಾ ಇದ್ದೇವೆ. ಎಲ್ಲಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಬನ್ನಿ. ಮತ್ತು ಹಾಲಿಡೇ ಅಲ್ಲ, ಹಾಲಿಡೇ ಅಂದಮೇಲೆ ತಿರುಗಾಡುವುದೇ ಆಯಿತು ಅಲ್ಲಿ ಇಲ್ಲಿ ಅಂತ. ಹಾಗೆ ಎಂಜಾಯ್ ಮಾಡಬೇಕಲ್ಲ ಹಾಲಿಡೇಸನ್ನು. ಮತ್ತು ಅದೇ ರುಟೀನ್ ಸೇಮ್ ಆಗುತ್ತೆ, ಸೇಮ್ ಸ್ಟಡೀಸ್ ಮತ್ತು ಕುಕ್ಕಿಂಗ್ ಅದು ಇದು ಅಂತ. ಇಲ್ಲಿ ನನ್ನ ಮಗ ರಿಕ್ಷಾ ನಿಲ್ಲಿಸುವ ಸ್ಟೈಲ್ ನೋಡಿ. ಅಂದರೆ ಅವನಿಗೆ ಎಲ್ಲ ರಿಕ್ಷಾ ಆಗೋದಿಲ್ಲ. ಅಂದರೆ ಅದು ಬ್ಲೂ ಮತ್ತು ಗ್ರೀನ್ ಕಲರಲ್ಲಿ ಎರಡು ಕಡೆ ಓಪನ್ ಇರುತ್ತಲ್ಲ, ಅದು ಈಗ ಹೊಸತು ಬಂದಿದೆ, ಎಲೆಕ್ಟ್ರಿಕ್ ರಿಕ್ಷಾ ಅಂತ ಹೇಳ್ತಾರೆ. ಅದು ಅವನಿಗೆ ತುಂಬ ಇಷ್ಟ. ರಾವೈ ಪುತ ರಿಕ್ಷಾ, ರಾವೈ ರಿಕ್ಷಾ ಎಕ್ಕಿ ರಾವಣ ಅಂತ.
ನಾನೀಗ ಸಂಚಾರಿ ಬಾನಾಚೆಗೆ, ಹೊಸ ತಿರುವೊಂದು ಇರುವಂತೆ ನನಗಾಗಿ.
ಇದು ನಮ್ಮ ಮಂಗಳೂರಿದ್ದು KMC hospital ನೋಡಿ, ತುಂಬ ದೊಡ್ಡದಾಗಿದೆ. ಮತ್ತು ಇಲ್ಲಿ ಎಲ್ಲ ಕಡೆ ಈಗ ಕ್ರಿಸ್ಮಸ್ ಡೆಕೋರೇಷನ್ ಎಲ್ಲ, ಕ್ರಿಸ್ಮಸ್ ಸೀಸನ್ ಅಲ್ಲ, ಎಲ್ಲ ಶಾಪ್ಸ್ನ ಹೊರಗಡೆ ಎಲ್ಲ ಕ್ರಿಸ್ಮಸ್ ಡೆಕೋರೇಷನ್ ಹಾಕಿದ್ದಾರೆ. ನೋಡಲಿಕ್ಕೆ ಅಂತೂ ನೈಟ್ ಎಲ್ಲ ಇದು ಹೋಗಬೇಕು ಹೊರಗಡೆ, ಲೈಟಿಂಗ್ಸ್ ಎಲ್ಲ ಇದ್ದು ತುಂಬ ಚೆನ್ನಾಗಿ ಕಾಣ್ತದೆ. ಮತ್ತು ಇಲ್ಲಿ ಬಸ್ಸು ಹೋಗೋದು ನೋಡಿದರೆ ನಮ್ಮ ರಿಕ್ಷಾ ಡ್ರೈವರಿಗೆ ಕೂಡ ಟೆನ್ಷನ್ ಆಯಿತು. ಯಾಕೆಂದರೆ ಆ ರೀತಿ ಹೋಗ್ತಾರೆ ಬಸ್, ಅಂದರೆ ತಾಗಿ ಈಗ ನಮ್ಮದು ರಿಕ್ಷಾ ಉರುಳಿ ಆಚೆ ಬೀಳ್ತದೆ ಅಂತ ಆಗ್ತದೆ. ಆ ರೀತಿ ಎಲ್ಲ ಓಡಿಸ್ತಾರೆ ಇದನ್ನು, ಬಸ್ಸನ್ನು. ಹಾಗೆ ನಮ್ಗೆ ಕೂಡ ಹೆದರಿಕೆ ಆಯಿತು. ಅದೇ ಡ್ರೈವರ್ ನನ್ನ ಹತ್ರ ಹೇಳ್ತಾ ಇದ್ದರು, ನೋಡಿ ಯಾವ ರೀತಿ ಓಡಿಸ್ತಾರೆ ಅಂತ. ಮತ್ತು ಇದು ಚಿಲ್ಡ್ರನ್ಸ್ ಕಾರ್ನರ್, ತುಂಬ ವರ್ಷದಿಂದ ಉಂಟು ಇದು. ಹಾಗೆ ನಾವು ಹೋಗ್ತಾ ಇದ್ದೇವೆ ಹಂಪನಕಟ್ಟ, ನಮ್ಮದು ಮಂಗಳೂರಿದ್ದು ಅಡ್ಡ ಅಡ್ಡ ಅಂತ ಹೇಳ್ಬೋದು. ಮೊದಲೆಲ್ಲ ನಾವು ಏನಾದರೂ ಶೂಸ್, ಡ್ರೆಸ್ ಮತ್ತು ಅಸೆಸರೀಸ್ ಏನಾದರೂ ತಗೊಳ್ಬೇಕಾದ್ರೆ ಇಲ್ಲಿಗೆ ಬರಬೇಕಿತ್ತು. ಈಗನೂ ಹಾಗೇ ಇದೆ ಇದು ಹಂಪನಕಟ್ಟ. ಮತ್ತು ನೋಡಿ, ಐಡಿಯಲ್ ಐಸ್ ಕ್ರೀಮ್ ಪಾರ್ಲರ್. ನಾವೀಗ ಹೋಗೋದು ಐಡಿಯಲ್ ಕೆಫೆಗೆ. ಐಡಿಯಲ್ ಕೆಫೆಯಲ್ಲಿ ನಿಮಗೆ ಐಸ್ ಕ್ರೀಮ್ ಅಷ್ಟೇ ಅಲ್ಲದೆ ಸ್ನ್ಯಾಕ್ಸ್ ಮತ್ತು ಬ್ರೇಕ್ಫಾಸ್ಟ್ ಕೂಡ ಸಿಗುತ್ತೆ. ಈಗ ಲಂಚ್ ಕೂಡ ಇದೆ ಅಂತೆ. ಮತ್ತು ಮಂಗಳೂರಲ್ಲಿ ಐಸ್ ಕ್ರೀಮ್ ತಿನ್ನಬೇಕಾದ್ರೆ ಐಡಿಯಲ್ಗೆ ಮತ್ತು ಪಬ್ಬಸಿಗೆ ಹೋಗಬೇಕು, ನಿಮಗೆ ಬೆಸ್ಟ್ ಐಸ್ ಕ್ರೀಮ್ ಸಿಗುತ್ತೆ. ಯಾವ ಊರಿಂದ ಬಂದರೂ ಹಾಲಿಡೇಸಿಗೆ ಇದೊಂದು ನಾವು ಮಿಸ್ ಮಾಡಲ್ಲ. ನೋಡಿ, ಇದು ತುಂಬ ದೊಡ್ಡದಿದೆ ಐಡಿಯಲ್ ಕೆಫೆ. ಹಾಗೆ ನಾವು ಮೇಲೆ ಬಂದದ್ದು. ಮತ್ತು ಯಾವಾಗ ಬಂದರೂ ಇಲ್ಲಿ ತುಂಬ ರಶ್ ಇರುತ್ತೆ. ಇವತ್ತೇನ ಅಷ್ಟು ರಶ್ ಇರಲಿಲ್ಲ. ಹಾಗೆ ಇದರಲ್ಲಿ ಇನ್ನೊಂದು ಏನಂದರೆ, ಇಲ್ಲಿ ನಾವು ಮೊದಲು ಕೌಂಟರಿಗೆ ಹೋಗಿ ಅಂದರೆ ಬಿಲ್ ಮಾಡಬೇಕಾಗುತ್ತೆ, ನಂತರ ಅವರು ಸರ್ವ್ ಮಾಡ್ತಾರೆ. ಮತ್ತು ಆ ಐಡಿಯಲಲ್ಲಿ ಮತ್ತು ಪಬ್ಬಸಲ್ಲಿ ಅಲ್ಲೆಲ್ಲ ನಾವು ಹೋಗಿ ಕೂತ್ರೆ ಆಯಿತು, ಅವರೇ ಬಂದು ಅಲ್ಲೇ ಬಿಲ್ ತಗೊಳ್ತಾರೆ. ಇದೊಂದು ನನಗೆ ಯಾಕೋ ಅಷ್ಟು ಒಳ್ಳೇದನಿಸಲಿಲ್ಲ. ಯಾಕೆಂದರೆ ನಾವು ಹೋಗಬೇಕು ಕೌಂಟರಿಗೆ, ಬಿಲ್ ಮಾಡಬೇಕು, ಮತ್ತು ಬರಬೇಕು, ಪುನಃ ಏನಾದರೂ ಬೇಕಾದರೆ ಪುನಃ ಹೋಗಬೇಕಾಗುತ್ತೆ ಆ ರೀತಿ ಇಲ್ಲಿ. ಮತ್ತು ಎಲ್ಲ ವೆರೈಟಿದು ಐಸ್ ಕ್ರೀಮ್ ಪಬ್ಬಸಲ್ಲಿ ಏನು ಸಿಗುತ್ತೆ ಅದೆಲ್ಲ ಇಲ್ಲಿ ಕೂಡ ಸಿಗುತ್ತೆ. ಇಲ್ಲಿ ಜೇಸ್ ಆರ್ಡರ್ ಮಾಡಿದ ಚಾಕ್ಲೇಟ್ ಡ್ಯಾಡ್, ಅಂದರೆ ಮೊನ್ನೆ ಕೂಡ ಪಬ್ಬಸಲ್ಲಿ ಅದನ್ನೇ ತಿಂದದ್ದು ಅವನು. ಅವನಿಗೆ ನಾ ಹೇಳಿದೆ ಬೇರೆ ಟ್ರೈ ಮಾಡಂತ, ಅವನಿಗೆ ಅದೇ ಇಷ್ಟ ಅಂತ ಹೇಳಿದ. ಹಾಗೆ ನೋಡಿ ಅವನು ಅದನ್ನೇ ಟ್ರೈ ಮಾಡ್ತಾ ಇದ್ದಾನೆ, ತಿಂತಾ ಇದ್ದಾನೆ. ಇಲ್ಲಿ ನಾನು ಪೊಡಿ ಮಸಾಲ ದೋಸವನ್ನು ಟ್ರೈ ಮಾಡ್ತಾ ಇದ್ದೇನೆ. ಅಂದರೆ ಇದರ ಜೊತೆ ಚಟ್ನಿ ಮತ್ತು ಸಾಂಬಾರು ಸಿಗುತ್ತೆ. ನೋಡಿ, ಇದು ಕ್ರಿಸ್ಪಿಯಾದ ಪೊಡಿ ಮಸಾಲ ದೋಸೆ, ಅಂದರೆ ಬಾಜಿ, ಪೊಟ್ಯಾಟೊ ಬಾಜಿ ಕೂಡ ಇದೆ ಒಳಗಡೆ. ಮತ್ತು ನೋಡಿ ಅದು ಪೊಡಿ ಪೊಡಿ ಅಂದರೆ ಅದು ಚಿಲ್ಲಿ ಪೌಡರ್ ಅಲ್ಲ, ಅದೊಂಥರ ಪುಡಿ ಮಾಡ್ತಾರೆ ಅವರು. ತುಂಬ ಟೇಸ್ಟಿಯಾಗಿತ್ತು ಮಸಾಲ ದೋಸೆ. ನೋಡಿ, ಇವನಿಗೆ ಐಸ್ ಕ್ರೀಮ್ ತಿಂದು ಗಡ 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 ಅಂತ ಆಗ್ತಾ ಇದ್ದ ಅವನ ಫೇಸ್ ಎಲ್ಲ, ಅಂದರೆ ಅಷ್ಟು ಕೋಲ್ಡ್ ಆಯಿತು ಅವನಿಗೆ ಐಸ್ ಕ್ರೀಮ್ ತಿಂದು. ಹಾಗೆ ನಾನು ನೆಕ್ಸ್ಟ್ ಆರ್ಡರ್ ಮಾಡಿದ್ದು ದಿಲ್ ಖುಷ್, ನಂದು ಫೇವ್ರೇಟ್. ಈ ದಿಲ್ ಖುಷ್ ತಿಂದು ದಿಲ್ ತುಂಬ ಖುಷಿಯಾಯಿತು. ಯಾಕೆಂದರೆ ಎವ್ರಿ ಇಯರ್ ನಾನು ಬಂದರೆ ಇಲ್ಲಿ ದಿಲ್ ಖುಷ್ ಒಂದು ತಿನ್ನದೆ ಹೋಗೋದಿಲ್ಲ. ಮತ್ತು ಈ ಪಬ್ಬಸಿದ್ದು ಮತ್ತು ಐಡಿಯಲಿದ್ದು ದಿಲ್ ಖುಷ್ ತಿಂದರೆ ದಿಲ್ ಕಂಪ್ಲೀಟ್ ಖುಷಿ ಆಗುತ್ತೆ. ಹಾಗೆ ಇದರ ಜೊತೆ ನೋಡಿ 3 ಸ್ಕೂಪ್ ಉಂಟು ಇದರಲ್ಲಿ, ಮತ್ತು ನಟ್ಸ್ ಮತ್ತು ಫ್ರೂಟ್ಸ್ ಇರುತ್ತೆ. ತುಂಬ ಟೇಸ್ಟಿ ಇದು. ಮತ್ತು ಇಲ್ಲಿದ್ದು ಯಾವ ಐಸ್ ಕ್ರೀಮ್ ತಿಂದರೂ ಮತ್ತು ಬೇರೆ ಕಡೆದ್ದು ಐಸ್ ಕ್ರೀಮ್ ಬೇಡ ಅನಿಸುತ್ತೆ, ಅಷ್ಟು ಟೇಸ್ಟ್ ಅಂತ ಹೇಳ್ಬೋದು. ನೋಡಿ, ಈಗ ಅವನ ಫೇಸ್ ಗಡಗಡ ಆಗ್ತಿತ್ತು ಕೋಲ್ಡಲ್ಲಿ, ಆದರೂ ನಂದು ಕೂಡ ಅವನು ದಿಲ್ ಖುಷನ್ನು ಟೇಸ್ಟ್ ಮಾಡಿದ. ಹಾಗೆ ನಾವು ತಿಂದು ಈಗ ಹೋಗ್ತಾ ಇದ್ದೇವೆ. ಹಾಗೆ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ನೋಡಿ ಐಡಿಯಲ್ ಕೆಫೆ. ಮಂಗಳೂರಿಗೆ ಬಂದರೆ ಟ್ರೈ ಮಾಡಿ. ಯಾರೆಲ್ಲ ನೋಡ್ತಿದ್ದೀರ ನನ್ನ ವಿಡಿಯೋವನ್ನು, ನೀವು ಮಂಗಳೂರಿಗೆ ಬಂದರೆ ಇದನ್ನು ಖಂಡಿತ ಟ್ರೈ ಮಾಡಿ. ಅಷ್ಟು ಟೇಸ್ಟಿ ಇದೆ ಇಲ್ಲಿದ್ದು ಐಸ್ ಕ್ರೀಮ್ಸ್ ಮತ್ತು ಬ್ರೇಕ್ಫಾಸ್ಟ್, ಸ್ನ್ಯಾಕ್ಸ್ ಎಲ್ಲ. ಮತ್ತು ಟೇಕ್ ಅವೇ ಕೂಡ ಇದೆ, ನೋಡ್ಬೋದು. ನಿಮಗೆ ಒಳ್ಳೆ ಪ್ಯಾಕ್ ಮಾಡಿ ಕೊಡ್ತಾರೆ. ಹಾಗೆ ನಾವು ಎಂಜಾಯ್ ಮಾಡಿ ಈಗ ಇಲ್ಲಿಂದ 5 ಮಿನಿಟ್ಸ್ ಮುಂದೆ ಹೋದರೆ ನಿಮಗೆ ಸಿಟಿ ಸೆಂಟರ್ ಸಿಗುತ್ತೆ. ನೋಡಿ, ಇದೇ ನಮ್ಮದು ಐಡಿಯಲ್ ಕೆಫೆ. ಹಾಗೆ ಇಲ್ಲಿಂದ ನಡ್ಕೊಂಡು ನಾವು ಹೋಗ್ತಾ ಇದ್ದೇವೆ ಸಿಟಿ ಸೆಂಟರಿಗೆ. ಅಂದರೆ
Let's take picture together.
ಇಲ್ಲಿ ರೋಡ್ ಸೈಡಿಗೆಲ್ಲ ಸ್ಟಾರ್ಸ್, ಕ್ರಿಸ್ಮಸ್ ಟ್ರೀ ಎಲ್ಲ ಮಾರಲಿಕ್ಕೆ ಇಟ್ಟಿದ್ದಾರೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ ಇಲ್ಲಿ ಎಲ್ಲ ನೋಡಲಿಕ್ಕೆ. ಎಲ್ಲ ಶಾಪಲ್ಲಿ ಇದೇ ಇದೆ ಈಗ, ಯಾಕೆಂದರೆ ಕ್ರಿಸ್ಮಸ್ ಸೀಸನ್ ಆಗಿದ್ದರಿಂದ ಎಲ್ಲ ಕಡೆ ಸೇಲಿಗೆ ಇಟ್ಟಿದ್ದಾರೆ.
ಏಕಾಂತವೇ ಬಲು ಸೋಜಿಗ. ಮಳೆ ಹನಿ ಹಾಡು ಎಂದು ಹಾಡಿದೆ ಮುಗಿಲು, ಅದರ ಒಲವಲ್ಲಿ ಕಳೆದೋದೆ ನಾ. ಇಂದು ಭಾವನೆ ನೂರು ಅದಕ್ಕೆ.
ಮೊದಲೆಲ್ಲ ಮಂಗಳೂರಲ್ಲಿ ಫೇಮಸ್ ಮಾಲ್ ಅಂತ ಇದ್ದದ್ದು ಸೈಬಿನ್ ಕಾಂಪ್ಲೆಕ್ಸ್, ಅಂದರೆ ಎಲ್ಲರೂ ಅಲ್ಲಿ ಹೋಗ್ತಿದ್ರು. ನಂತರ ಭಾರತ್ ಮಾಲ್ ಬಂತು, ಅದು ಕೂಡ ಈಗ ಅಷ್ಟು ಇಲ್ಲ. ಈಗ ಸಿಟಿ ಸೆಂಟರ್ ಫೇಮಸ್, ಅಂದರೆ ಎಲ್ಲ ಇಲ್ಲಿ ಬರ್ತಾರೆ ಸಿಟಿ ಸೆಂಟರಿಗೆ ಸ್ಟೂಡೆಂಟ್ಸ್ ಎಲ್ಲ. ತುಂಬ ಒಳ್ಳೆಯ ಮಾಲ್ ಇದು, ಎಲ್ಲ ಇದೆ, ಏನು ಬೇಕು ಅದನ್ನು ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೋಡಿ, ಕೆಲ ಸಿಟಿ ಸೆಂಟರ್ನ ಹೊರಗಡೆ ಒಂದು ಕೌಂಟರ್ ಹಾಕಿದ್ರು, ಸಲ್ವಾರಿದ್ದು, ಸಲ್ವಾರ್ ಸೂಟ್ ಎಲ್ಲ ಒಳ್ಳೆದಿತ್ತು.
Queso. Oh wow. Christmas. The queso. Queso.
ಇಲ್ಲಿ ನೋಡಿ ದೊಡ್ಡ ಸಂತ ಕ್ಲೋಸ್ ಇದೆ. ನನ್ನ ಮಗ ಕೇಸು ಅಂತ ಹೇಳ್ತಿದ್ದಾನೆ. ಯಾರು ಕೇಸು ಯಾರಿಗೆ ಗೊತ್ತು, ನನಗೆ ಗೊತ್ತಿಲ್ಲ ಯಾರು ಕೇಸು ಅಂತ. ಅವನಾಗದಿಂದ ಕೇಸು ಕೇಸು ಅಂತ ಕರೀತಿದ್ದಾನೆ ಅವನನ್ನು. ಇದು ಸಿಟಿ ಸೆಂಟರ್ ಇದ್ದು ಮೇನ್ ಎಂಟ್ರೆನ್ಸ್. ನೋಡಿ ಎಷ್ಟು ಒಳ್ಳೆ ಡೆಕೋರೇಟ್ ಮಾಡಿದ್ದಾರೆ ಇದನ್ನು. ಇಲ್ಲಿ ಎಲ್ಲ ಚೆಕಿಂಗ್ ಮಾಡಿ ಮತ್ತೆ ಒಳಗಡೆ ಹೋಗೋದು. ಬ್ಯಾಗಲ್ಲಿ ಏನಿದೆ ಅಂತೆಲ್ಲ ಚೆಕ್ ಮಾಡ್ತಾರೆ ಮತ್ತೆ ಒಳಗಡೆ ಹೋಗಲಿಕ್ಕೆ.
ಹೊಸ ತಿರುವೊಂದು ಇರುವಂತೆ ನನಗಾಗಿ ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನ್ನು ನೋಡಿ. ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನು ಸುಳಿವನು ನೀಡಿ.
ಕೇಸು ಕೇಸು, ಹಾಯ್ ಕೇಸು. ಇಲ್ಲಿ ಸಿಟಿ ಸೆಂಟರ್ನ ಥರ್ಡ್ ಫ್ಲೋರಲ್ಲಿ ಇದೆ ಕುಲ್ಕಿ ಶರ್ಬತ್. ಇದು ನೋಡಿ ಚಿಲ್ಲಿ ಲೆಮನ್ ಎಲ್ಲ ಹಾಕಿ ಒಳ್ಳೆ ಮಾಡಿ ಕೊಡ್ತಾರೆ. ಹಾಗೆ ಇವನಿಗೆ ಮೊಯಿಟೋ ಬೇಕಂತೆ, ಬ್ಲೂ ಮೊಯಿಟೋ. ಹಾಗೆ ಮೊಯಿಟೋ ಕುಡಿದು ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಪಾಸ್ ಮಾಡಿ ಹೋಗುದು.
ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನು ಸುಳಿವನು ನೀಡಿ. ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲ.
ಮಾತಾಡಿದೆ
Mojito?
ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ.
ಇಲ್ಲಿ ಜೇಸಿಗೆ ಮನೆಗೆ ಬರಲಿಕ್ಕೆ ಇಷ್ಟ ಇಲ್ಲ, ಹಾಗೆ ಕೋಪದಿಂದ ಇದ್ದಾನೆ. ಎಷ್ಟು ತಿರುಗಾಡಿದರೆ ಮಕ್ಕಳಿಗೆ ಸಾಕಾಗುವುದಿಲ್ಲ, ಇನ್ನು ತಿರುಗಾಡುವ ಅಂತ ಜಗಳಾಡ್ತಾ ಇದ್ದಾನೆ ನನ್ನೊಟ್ಟಿಗೆ. ಎಳೆದು ತಂದದ್ದು ಹೊರಗಡೆಯಿಂದ, ಈಗ ಸಿಟಿ ಸೆಂಟರಿಂದ ಇದು ಎಳೆದು ಅವನನ್ನು ಮನೆಗೆ ತಂದದ್ದು, ಅದಕ್ಕೆ ಜಗಳ ನನ್ನ ಹತ್ರ ನೋಡಿ.
ನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ.
ಇಲ್ಲಿ ನಾನು ಸಿಟಿ ಸೆಂಟರಿಂದ ಶೂಸ್ ತಂದಿದ್ದೆ, ಅಂದರೆ ಬಾಟದ್ದು. ಇದು ಅಲ್ಲಿ 70% ಆಫ್ ಹಾಕಿದ್ರು, ಇದಕ್ಕೇನ 30% ಆಫ್ ಇತ್ತು. ಹಾಗೆ 1300 ಇದ್ದು 1000ಗೆ ಸಿಕ್ಕಿತು. ತುಂಬ ಒಳ್ಳೆದಿದೆ, ಲಾಂಗ್ ಟರ್ಮ್ ಬರುತ್ತೆ ಇದು. ವೈಟ್ ಕಲರಲ್ಲಿ, ಬೇರೆ ಕಲರ್ ಇರಲಿಲ್ಲ ಅಲ್ಲಿ, ಹಾಗೆ ಸಿಕ್ಕಿತು ನನಗೆ, ಒಂದೇ ಕಲರ್ ಇತ್ತು ನೋಡಿ. ಅದರ ಇದು ಉಂಟು ಅಂದರೆ ಕೆಳಗಡೆ ಎಲ್ಲ ಅದು ತುಂಬ ಗಟ್ಟಿ ಬರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಸ್ಯಾಂಡಲ್ಸ್.
ಬಲು ಸೋಜಿಗ ಮಳೆ ಹನಿ ಹಾಡು ಎಂದು ಹಾಡಿದೆ ಮುಗಿಲು, ಅದರ ಒಲವಲ್ಲಿ ಕಳೆದೋದೆ ನಾ.
ಇದು ಪೇರಳೆ ಹಣ್ಣು ನೋಡಿ, ಸಿಟಿ ಸೆಂಟರಿಂದಲೇ ತಂದದ್ದು, ಸ್ಪಾರಿಂದ. ನೋಡಲಿಕ್ಕೆ ಹೊರಗಡೆ ಒಳ್ಳೆದಿತ್ತು, ಆದರೆ ಒಳಗಡೆ ಅಷ್ಟು ಟೇಸ್ಟ್ ಏನೂ ಇರಲಿಲ್ಲ. ಆದರೆ ಕಲ್ಲರ್ ಕಟ್ ಮಾಡುವಾಗ ಅದರಲ್ಲಿ ಪಿಂಕ್ ಕಲರ್, ಸ್ವಲ್ಪ ಹಣ್ಣಾಗಿರಲಿಲ್ಲ, ಹಣ್ಣಾಗಿದ್ದರೆ ಇನ್ನೂ ಟೇಸ್ಟಾಗಿರ್ತಿತ್ತು. ಹಾಗೆ ಎರಡು ತಂದಿದ್ದೆ ನೋಡಿ.
ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ.
ಇಲ್ಲಿ ನಾನು ಮತ್ತು ಜೇಸ್ ನಡ್ಕೊಂಡು ಹೋಗ್ತಾ ಇದ್ದೇವೆ. ಇಲ್ಲಿ ನಮ್ಮ ಮನೆ ಹತ್ತಿರದಲ್ಲಿ ಒಂದು ಚಾಯ್ ಪತ್ತಿ ಅಂತ ಇದೆ, ತುಂಬ ಒಳ್ಳೆದಿದೆ. ಅಂದರೆ ಇಲ್ಲಿ ನೋಡಿ ಫುಲ್ ಡೆಕೋರೇಷನ್ ಹಾಕಿದ್ದಾರೆ ಕ್ರಿಸ್ಮಸ್ ಇದ್ದು ಬಿಲ್ಡಿಂಗಲ್ಲಿ. ಹಾಗೆ ಅಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನೋಡುವ.
ಜೊತೆ ನೀನಿರಲು ನಾನೀಗ ಸಂಚಾರಿ.
No Baba, this one.
ನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ. ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ.
ಮತ್ತು ನಾವು ದುಬೈಯಿಂದ ಮಂಗಳೂರಿಗೆ ಬಂದರೆ ಇದೆಲ್ಲ ಕೆಲವು ನಮ್ಮದು ಪ್ಲೇಸಸ್ ಇದೆ, ಕೆಲವು ರೆಸ್ಟೋರೆಂಟ್ಸ್ ಮತ್ತು ಕೆಲವು ಪ್ಲೇಸಸ್ ಎಲ್ಲ ನಾವು ವಿಸಿಟ್ ಮಾಡಿ ಹೋಗೇ ಹೋಗ್ತೇವೆ. ಅಂದರೆ ಇಲ್ಲಿದ್ದು ಟೇಸ್ಟ್ ಮತ್ತು ನಮಗೆ ಅಲ್ಲಿ ಸಿಗಲ್ಲ, ಅದಕ್ಕೋಸ್ಕರ ನಾವಿಲ್ಲಿ ಒಂದೊಂದು ರೌಂಡ್ ಹೊಡೆದು ತಿಂದು ಎಲ್ಲ ಹೋಗೋದು.
ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಸುಳಿವನ್ನು ನೀಡಿ.
ಕುಕ್ಕು ಆಶಾ, ಕುಕ್ಕು ಆಶಾ.
ಅಲೆದಾಡು ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನ್ನು ನೋಡಿ.
ಏ ಕುಕುಶ. ಕುಕುಶ. ಚಾಯ್ ಪತ್ತಿಯಲ್ಲಿ ಬೆಸ್ಟ್ ಏನಂದರೆ ಟೆಂಡರ್ ಕೋಕೋನಟ್ ಮಿಲ್ಕ್ ಶೇಕ್. ಇದರಲ್ಲಿ ಟೆಂಡರ್ ಕೋಕೋನಟ್ ಇದು ಮಲಾಯಿ ಹಾಕಿ ಅದು ಮಿಲ್ಕ್ ಶೇಕ್ ಮಾಡಿ ಕೊಡ್ತಾರೆ. ಸೂಪರಾಗಿರುತ್ತೆ ಅದು, ಅದರ ಟೇಸ್ಟೇ ಡಿಫ್ರೆಂಟ್. ಬೇರೆ ಎಲ್ಲ ಕಡೆ ಅದು ಸಿಗುವುದಿಲ್ಲ, ಇಲ್ಲಿ ಮಾತ್ರ. ಒಮ್ಮೆ ಬಂದರೆ ಟ್ರೈ ಮಾಡಿ. ಮತ್ತು ನಾವು ಆರ್ಡರ್ ಮಾಡಿದ್ದು ಚಿಕನ್ ಮೊಮೋಸ್ ಫ್ರೈಡ್ ಮತ್ತು ಸ್ಟೀಮ್ ಮೊಮೋಸ್. ನಾವು ನಮ್ಮ ಎಂಜಾಯ್ ಮಾಡ್ತೇವೆ. ನಿಮಗೆ ಇಷ್ಟ ಆದರೆ ನನ್ನ ವ್ಲಾಗ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care.